ಗೈಸ್, ಬರೀ ಕುವೆಂಪು ಅವ್ರ ಮನೆಗೆ ಹೋಗೋದಷ್ಟೇ ಅಲ್ಲ, ಅವ್ರ ಮನೆಗೆ ಹೋಗೋ ದಾರಿ ನೋಡಿ, ಅದು ಕೂಡ ಸಖತ್ತಾಗಿದೆ. ಕುವೆಂಪು ಅವ್ರ ಮನೆ ತುಂಬಾ ಸಖತ್ತಾಗಿದೆ ಅಂತ ನಾನು ಸಾಕಷ್ಟು ಜನ ಹೇಳೋದನ್ನು ಕೇಳಿದ್ದೀನಿ. ಸಾಕಷ್ಟು ಜನ ಅವ್ರ ಮನೆಗೆ ಹೋಗಬೇಕು, ಒಂದ್ಸಲನಾದರೂ ಹೋಗಿ ವಿಸಿಟ್ ಮಾಡಿ ನಿಮ್ಮ ಕೈಲಾದರೆ ಅಂತ ಸಾಕಷ್ಟು ಜನ ಹೇಳಿದರು. ಅದೊಂದು ತಲೆಯಲ್ಲಿ ತುಂಬ ದಿವಸಗಳಿಂದ ಓಡ್ತಿತ್ತು ನನಗೂ ಕೂಡ. ಅದಕ್ಕೆ ಶಿವಮೊಗ್ಗ ಡಿಸ್ಟ್ರಿಕ್ದು ಲಾಗ್ಸ್ ಮಾಡೋಕ್ಕೆ ಬಂದರೆ ಇಲ್ಲಿಗೆ ಬರಲೇಬೇಕು ಅಂತ ಡಿಸೈಡ್ ಮಾಡ್ಕೊಬಿಟ್ಟಿದೆ ಸ್ಟಾರ್ಟಿಂಗಲ್ಲಿ. ಹೀಗಾಗಿ ಬರಬೇಕಾದ್ರೆ ನೋಡಿ ಈ ಥರ ಇದೆ ವಾತಾವರಣ. ನಾನು ಕುವೆಂಪು ಅವರ ಮನೆ ಹತ್ರ ಬಂದಿದ್ದೀನಿ ನೋಡಿ, ಅಷ್ಟೆಲ್ಲ ಗಾಡಿಗಳು ಬಂದಿದೆ. ನೋಡೋಣ ಬನ್ನಿ ಹೇಗಿರುತ್ತೆ ಮನೆಯೆಲ್ಲ. ನಮಸ್ಕಾರ Karunadu, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ನಾನು ನಿಮಗೆ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಹೋಗ್ತಾ ಇರುವಂಥ ಪ್ಲೇಸು ಕರ್ನಾಟಕದ ಮೇರು ಕವಿ, ರಾಷ್ಟ್ರಕವಿ ಕುವೆಂಪು ಅವರ ಮನೆನ ಎಕ್ಸ್ಪ್ಲೋರ್ ಮಾಡ್ತಾಯಿದ್ದೀನಿ. ಇವಾಗ ಇಲ್ಲಿ ನೀವು ನೋಡ್ತಾ ಇರೋದು ರಾಷ್ಟ್ರಕವಿ ಕುವೆಂಪು ಅವರ ಮನೆ ನೋಡಿ. ಆ ಕಾಲದಲ್ಲಿ 3 ಫ್ಲೋರ್ ಮನೆ ಇತ್ತು ಕುವೆಂಪು ಅವ್ರದ್ದು. ಅಂದರೆ ನಾವು ಅದರ ಬಗ್ಗೆ ಯೋಚನೆ ಮಾಡಬೇಕು, ಎಷ್ಟು ಲಕ್ಸುರಿಯಸ್ ಬದುಕನ್ನು ಬದುಕಿದ್ರು ಅಂತ. ಆ ಕಡೆ 2 ಫ್ಲೋರು, ಮಧ್ಯದಲ್ಲಿ 3 ಫ್ಲೋರು, ಈ ಕಡೆ ಸಿಂಗಲ್ ಫ್ಲೋರ್. ನೋಡೋಣ ಮನೆ ಹೇಗಿದೆ ಅದರ ಬಗ್ಗೆ ಎಲ್ಲ ಈ ಲಾಗಲ್ಲಿ ಬನ್ನಿ. ಸೊ ಗೈಸ್, ಈ ರೀತಿ ನಾವು ಒಳಗಡೆ ಬರ್ತಾ ಇದ್ದಂಗೆ ಈ ಕಡೆ ಒಂದು ದೊಡ್ಡದು ವಿಶ್ವ ಮಾನವ ಸಂದೇಶ ಅಂತ ಹಾಕಿದ್ದಾರೆ. ಈ ಕಡೆ ಮನೆ ಇದೆ. ಮನೆಯ ಮುಂದ್ಗಡೆ ಈ ಥರ ಗಾರ್ಡನ್ ಎಲ್ಲ ಮಾಡಿದ್ದಾರೆ. ಇದು ಎಂಟ್ರನ್ಸು. ಇಲ್ಲಿಂದ ಬರ್ತಾ ಇದ್ದಂಗೆ ಇದು ಕುವೆಂಪು ಅವರ ಮನೆಗೆ ಹೋಗುವಂಥ ದಾರಿ. ಇಲ್ಲಿಂದ ಹೋಗಬೇಕು. ಅಲ್ಲಿ ಕಾಣ್ತಾ ಇದೆ ನೋಡಿ, ಅಲ್ಲಿ ಟಿಕೆಟ್ ಕೌಂಟ್ರು. ಇದೆಲ್ಲವೂ ಕೂಡ ಕುವೆಂಪು ಅವರ ಮನೆಯ ಭಾಗಗಳಿದು. ಇಲ್ಲೊಂದು ಕೂತ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಇದ್ರ ಮೇಲ್ಗಡೆ ಕೂತ್ಕೊಂಡು ಜಾಸ್ತಿ ಜನ ಫೋಟೋ ತಕ್ಕೋತಾರೆ. ಬನ್ನಿ ಒಳಗಡೆ ಹೋಗೋಣ. ಇವಾಗ ನಾನು ಒಳಗಡೆ ಬಂದಿದ್ದೀನಿ, ಟಿಕೆಟ್ ಎಲ್ಲ ತಗೊಂಡಿದ್ದೀನಿ. ನೋಡ್ಬೋದು, ಟಿಕೆಟ್ ಇದು 20 ರೂಪಾಯಿ. ಇದಕ್ಕೆ 20 ರೂಪಾಯಿ ಕೊಟ್ಟರೆ ರಾಷ್ಟ್ರಕವಿ ಕುವೆಂಪು ಪ್ರತಿಷ್ಠಾನದವ್ರ ಕಡೆಯಿಂದ ಈ ಟಿಕೆಟ್ ಕೊಡ್ತಾರೆ ಒಳಗಡೆ ಪ್ರವೇಶ ಮಾಡೋದಕ್ಕೆ. ಇದೆಲ್ಲ ಬಂದ್ಬಿಟ್ಟು ಟಿಕೆಟ್ ಕೌಂಟ್ರು. ಇಲ್ಲಿಂದ ತಗೊಂಡಿದ್ದು ನಾನು. ಇಲ್ಲೆಲ್ಲ ಈ ಥರ ಬೋರ್ಡ್ಗಳನ್ನು ಹಾಕಿದ್ದಾರೆ. ಇದು ಕುವೆಂಪು ಅವರ ಮನೆಯ ಭಾಗಗಳು ನೋಡ್ಕೊಂಬಿಡಿ. ಗೋಡೆಗಳು ಈ ರೀತಿ ಇದೆ ಎಲ್ಲ ಕಡೆಯೂ ಕೂಡ. ಮೇಲ್ಗಡೆ ಛಾವಣಿ ಈ ರೀತಿ ಇದೆ. ಒಳಗಡೆ ವಿಡಿಯೋ ಮಾಡೋದಕ್ಕಾಗೋದಿಲ್ವಲ್ಲ, ಅದಕ್ಕೆ ಇಲ್ಲಿಂದಲೇ ತೋರಿಸ್ತಾ ಇದ್ದೀನಿ. ಇಲ್ಲಿಂದ ವ್ಯೂ ನೋಡಿ ಹೇಗಿದೆ ಹೊರಗಡೆದು. ಅಲ್ಲಿ ಬಂದ್ವಲ್ಲ ಅದು ಎಂಟ್ರೆನ್ಸು. ಇದು ಫೋಟೋ ತಗೊಳ್ಳೋ ಚೇರ್ ಅಂತ ಹೇಳಿದ್ನಲ್ಲ ಅದು.
ಸ್ಕೂಲ್ ಮಕ್ಕಳೆಲ್ಲ ಫೋಟೋ ತೆಗಿತಾವ್ರೆ. ಗುರು, ಒಳಗಡೆ ಹೋಗ್ಬಿಟ್ಟು ಮನೇನ ನೋಡ್ಕೊಂಡು ಬಂದೆ. ಮನೆ ಅಂತೂ ತುಂಬ ಸಖತ್ತಾಗಿದೆ. ಆ ಟೈಮಲ್ಲಿ ಅವರು ಈ ರೀತಿಯ ಒಂದಷ್ಟು ಲಕ್ಸುರಿ ವಸ್ತುಗಳನ್ನು ಬಳಸ್ತಾ ಇದ್ರು ಅಂತಂದರೆ ಕುವೆಂಪು ಅವರು ತುಂಬಾ ಒಳ್ಳೆಯ ಜೀವನ ಮಾಡಿದ್ದಾರೆ ಅಂತ ತಿಳ್ಕೊಬೋದು. ಮತ್ತು ನಾವು ಇವಾಗ ನೋಡ್ತಾ ಇರೋ ಮನೆ ಈ ರೀತಿ ಇರಲಿಲ್ಲ. ಕುವೆಂಪು ಅವರು ಜೀವನ ಮಾಡಬೇಕಾದ್ರೆ ಇದು ಡಿಫ್ರೆಂಟ್ ಆಗಿತ್ತು. ಹಳ್ಳೀಲಿ ಹಳೆ ಮನೆಗಳಿರುತ್ತಲ್ಲ, ಆ ರೀತಿ ಇದ್ದಂಥ ಮನೆ. ಆದರೆ ಇರುವಂತಹ ಗೋಡೆ ಇದೆಲ್ಲವೂ ಕೂಡ ಆಗಿನದೇ. ಬಟ್ ಮೇಲ್ಗಡೆ ಸುಣ್ಣ ಬಣ್ಣ ಪೇಂಟಿಂಗು ಏನು ಮಾಡಬೇಕು ಅದೆಲ್ಲವೂ ಕೂಡ ಈಗ ಗೌರ್ಮೆಂಟ್ ತಗೊಂಡ್ಮೇಲೆ ಮಾಡಿದ್ದಾರೆ. ಇದನ್ನು ಗೌರ್ಮೆಂಟು ತಮ್ಮ ಕೈಗೆ ತಗೊಂಡಿದ್ದು 1997ರಲ್ಲಂತೆ. ಅಲ್ಲಿಂದ ಅವರು ಇದನ್ನು ಇಂಪ್ರೂವ್ ಮಾಡ್ತಾ ಬಂದಿದ್ದಾರೆ. ಇದು ಬಂದ್ಬಿಟ್ಟು ಕೃಷಿ ಸಲಕರಣೆಗಳಿರುವಂತಹ ಕೋಣೆ, ಅದನ್ನು ನೋಡೋಣ. ಕುವೆಂಪು ಅವರ ಮನೆ ಒಳಗಡೆ ಏನೇನಿತ್ತು ಅಂತಂದರೆ ಅವರು ಬಳಸಿದಂತಹ ಪ್ರತಿಯೊಂದು ವಸ್ತುಗಳನ್ನು ಕೂಡ ಕಾಪಾಡ್ಕೊಂಡು ಬಂದಿದ್ದಾರೆ. ಅವರು ಬಳಸಿದ ಎಲ್ಲ ವಸ್ತುಗಳನ್ನು ಅದರಲ್ಲಿ ಮೇಂಟೈನ್ ಮಾಡಿದ್ದಾರೆ. ಒಂದ ಎರಡು ವಸ್ತುಗಳು ನೆನಪಿಟ್ಕೊಳ್ಳೋಕ್ಕೆ ಆಗೋದಿಲ್ಲ, ಅಷ್ಟೊಂದು ವಸ್ತುಗಳು. ಅವರು ಜೀವನ ಮಾಡಿದಂಥ ಶೈಲಿ, ಅವರು ಬಳಸಿದಂಥ ಕುರ್ಚಿಗಳು, ಬರೆದಂತಹ ಕೃತಿಗಳು ಇನ್ನೂ ತುಂಬಾ ಅದರ ಒಳಗಡೆ ಇಟ್ಟಿದ್ದಾರೆ. ಗುರು, ಕೆಲವೊಂದಿಷ್ಟು ವಸ್ತುಗಳು ಆ ಕಾಲದಲ್ಲಿ ಬಳಸ್ತಿದ್ರು ಅಂತ ಹೇಳ್ಬಿಟ್ಟು ಇಟ್ಟಿದ್ದಾರೆ. ಅವುಗಳನ್ನು ನೋಡಿದ್ರೆ ನಮಗಂತೂ ನಾವು ಇವಾಗೆಲ್ಲ ಬಳಸ್ತಾ ಇರುವಂಥ ಪ್ಲಾಸ್ಟಿಕ್ ವಸ್ತುಗಳು ಅವೆಲ್ಲ ಓಕೆನಾ ಅಂತ ಅನಿಸ್ಬಿಡುತ್ತೆ. ಆ ರೀತಿಯಾಗಿರುವಂಥ ವಸ್ತುಗಳು ಎಲ್ಲವೂ ಕೂಡ ಮರದ್ದೇ ಗುರು. 90% ಅವ್ರು ಬಳಸಿದ್ದೆಲ್ಲ ಮರದ್ದು, ಬಿಟ್ಟರೆ ಬಳಪ, ಇದೆರಡೇ ಅವ್ರು ಬಳಸಿದ್ದು. ಅದೆಲ್ಲ ಅಡುಗೆ ಮಾಡುವಂತಹ ಸಾಮಾನುಗಳು, ಪಾತ್ರೆಗಳು, ಹಿಟ್ಟು ಕಲಸೋದಕ್ಕೆ ಅವ್ರು ಬಳಸಿದ್ದು ಆ ಸೌಟ್ಗಳು, ಅದನ್ನೆಲ್ಲ ನೋಡಿದ್ರೆ ಯಾವುದೋ ಶೂಟಿಂಗ್ ಸ್ಪಾಟಿಗೆ ಬಂದ ಥರ ಆಗುತ್ತೆ. ಯಾವುದೋ ಹಳೆಯ ಹಳ್ಳಿ ಕಾಲದ ಮನೆಯದು ಶೂಟಿಂಗ್ ನಡೀತಾ ಇದೆ ಆ ಥರ ಬಳಸಿದ್ದು, ರಿಯಲ್ ಆಗಿ ಬಳಸಿದ್ದು ಗುರು. ಅದೆಲ್ಲವೂ ಕೂಡ ರಿಯಲ್ ಆಗಿ ಬಳಸಿರೋದನ್ನು ಇಟ್ಟಿದ್ದಾರೆ ಇಲ್ಲಿ. ಇಲ್ಲಿಂದ ನೋಡಿ ನಿಮಗೆ ಮನೆ ಯಾವ ರೀತಿ ಕಾಣಿಸುತ್ತೆ. ಈ ಕಿಟಕಿ ಬಾಗಿಲುಗಳೆಲ್ಲವೂ ಕೂಡ ಆಗಿನದೆ. ಆದರೆ ಅವುಗಳಲ್ಲಿರುವಂತಹ ಮರಗಳಿಗೆ ಸ್ವಲ್ಪ ಎಣ್ಣೆ ಎಲ್ಲ ಹಚ್ಚಿಬಿಟ್ಟು ಸ್ವಲ್ಪ ಪಾಲಿಶ್ ಮಾಡಿದ್ದಾರೆ ಅಷ್ಟೇ. ಪಾಲಿಶ್ ಮಾಡಿ ಎಣ್ಣೆ ಹಚ್ಚಿರೋದ್ರಿಂದ ಈ ತೀರ ಸ್ವಲ್ಪ ಸಖತ್ತಾಗಿ ಕಾಣಿಸ್ತಾ ಇದೆ. ಈ ಕುವೆಂಪು ಅವರು ಬದುಕಿದಂಥ ಜೀವನ ನಮ್ಮ ಕೈಯಲ್ಲೆಲ್ಲ ಬದುಕೋಕ್ಕಾಗಲ್ಲ ಬಿಡಿ ಗುರು, ಅಷ್ಟೊಂದು ಲಕ್ಸುರಿಯಸ್ ಜೀವನ. ನೋಡಿ, ಆ ಕಾಲದಲ್ಲಿ ಒಂದು ಫ್ಲೋರ್ ಮನೆ ಇದ್ರೇ ತುಂಬ ರಿಚ್ಚು ಅಂತ ಅನ್ಕೋಬೇಕು. ಇದು 2 ಫ್ಲೋರು, ಈ ಕಡೆ ನೋಡಿ 3 ಫ್ಲೋರ್ ಮನೆ, ಅಂದರೆ 3 ಅಂತಸ್ತಿನ ಮನೆ ಇದು. ಮೊದಲನೇ ಮಹಡಿಯಲ್ಲಿ ಪೂರ್ತಿ ಮೇಲ್ಗಡೆ ಕುವೆಂಪು ಅವರು ಬರೆದಂತಹ ಕೃತಿಗಳು, ಅವರಿಗೆ ಸಿಕ್ಕಂತಹ ಪ್ರಶಸ್ತಿಗಳು ಎರಡನೇ ಮಹಡಿ ಮೂರನೇ ಮಹಡಿಯಲ್ಲಿ ಕೃತಿಗಳು, ಕಾದಂಬರಿಗಳು, ಕವನ ಸಂಕಲನಗಳು, ಮಕ್ಕಳಿಗೆ ಬರೆದಂಥ ಸಾಹಿತ್ಯ, ಪ್ರೇಮಿಗಳಿಗೆ ಬರೆದಂಥ ಸಾಹಿತ್ಯ ಎಲ್ಲವೂ ಕೂಡ ಸಪ್ರೇಟ್ ಸಪ್ರೇಟಾಗಿ ಮಾಡಿದ್ದಾರೆ.
ಅಲ್ಲಿ ಅವ್ರು ಬರೆದಂಥ ಶ್ರೀ ರಾಮಾಯಣ ದರ್ಶನಂ ಅನ್ನುವಂಥ ಪುಸ್ತಕದ ಅರ್ಪಣೆ, ಅಂದರೆ ಮುನ್ನುಡಿ ಬರೀತಾರಲ್ಲ, ಅದನ್ನು ಆ ಪೇಜ್ನ ಓಪನ್ ಮಾಡಿ ಇಟ್ಟಿದ್ದಾರೆ, ಜನ ಓದ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಅದನ್ನು ಯಾರಿಗೆ ಅರ್ಪಣೆ ಮಾಡಿದ್ರು ಅಂತ ಹೇಳ್ಬಿಟ್ಟು ಓದ್ಕೊಳ್ಳಿ ಅಂತ. ಮೇಲ್ಗಡೆ ಎರಡು ಫ್ಲೋರಲ್ಲಿ ಅದಾದರೆ, ಕೆಳಗಡೆ ಫ್ಲೋರಲ್ಲಿ ಏನು ಮಾಡಿದ್ದಾರೆ ಅಂದರೆ ಅಡುಗೆ ಸಾಮಾನುಗಳು, ಆ ರೀತಿ ಅವ್ರು ಬಳಸಿದಂಥ ಕೆಲವೊಂದಿಷ್ಟು ವಸ್ತುಗಳು, ಮತ್ತು ಮಂಚ, ಚೇರ್ಗಳು ಅದೆಲ್ಲವೂ ಕೂಡ ಇದೆ. ಈ ಕಡೆ ಎರಡು ಫ್ಲೋರ್ ಇದೆಯಲ್ಲ, ಈ ಎರಡು ಫ್ಲೋರ್ ಇರುವಂತಹ ಪ್ಲೇಸಲ್ಲಿ ಮೇಲ್ಗಡೆ ಫ್ಲೋರಲ್ಲಿ ಅವರು ಶ್ರೀರಾಮಕೃಷ್ಣ ಮಿಷನ್ ಆಶ್ರಮದಲ್ಲಿ ಯಾವ ರೀತಿ ಇದ್ದರು ಮತ್ತು ಅವ್ರು ಬಳಸಿದಂಥ ಚೇರು, ಕುರ್ಚಿ, ಟೇಬಲ್ಗಳು, ಆಶ್ರಮದಲ್ಲಿ ಬಳಸಿದಂಥ ಟೇಬಲು ಅವೆಲ್ಲವೂ ಕೂಡ ಸಪ್ರೇಟ್ ಸಪ್ರೇಟ್ ಆಗಿದೆ. ಇಲ್ಲಿ ಪೂರ್ತಿ ಕೆಳಗಡೆ ಒಳಗಡೆ ಎಂಟ್ರೆನ್ಸ್ ತಗೋತಾ ಇದ್ದಂಗೆ ಅವ್ರ ಮನೇಲಿ ಬಳಸ್ತಾ ಇದ್ದಂಥ ಕೆಲವೊಂದಿಷ್ಟು ವಸ್ತುಗಳು ಮತ್ತು ಅವರು ಮದುವೆ ಆದಂತಹ ಮಂಟಪ ಇವತ್ತಿಗೂ ಕೂಡ ಅದನ್ನು ಕಾಯ್ದುಕೊಂಡು ಬಂದು, ಅವರು ಯಾವ ರೀತಿ ಮದುವೆ ಆಗೋ ಟೈಮಲ್ಲಿ ಯಾವ ರೀತಿ ಇತ್ತು ಅದೇ ರೀತಿ ಇದೆ ಮಂಟಪ ಇವತ್ತಿಗೂ ಕೂಡ. ಮತ್ತು ಮೇನಾಗಿ ನಾವು ಇಲ್ಲಿ ಬಂದಾಗ ತುಂಬಾ ಆಶ್ಚರ್ಯ ಅನಿಸೋದು, ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು ಬಂದ್ಬಿಟ್ಟು ಫೋಟೋ ಗ್ಯಾಲರಿ ಅಂತ. ಈ ಕಿಟಕಿಗಳೆಲ್ಲ ಕಾಣ್ತಾ ಇದೆಯಲ್ಲ, ಈ ಭಾಗ ಫೋಟೋ ಗ್ಯಾಲರಿ ಅಂತ ಮಾಡಿದ್ದಾರೆ. ಆ ಫೋಟೋ ಗ್ಯಾಲರಿಲಿ ಆ ಟೈಮಲ್ಲೇ ಪೂರ್ಣಚಂದ್ರ ತೇಜಸ್ವಿ ಅವರಿಗೆ ತುಂಬಾ ಹುಚ್ಚಿತ್ತು ಫೋಟೋ ತೆಗೆಯೋದು. ಫೋಟೋ ಅಂದರೆ ತುಂಬ ಆಸಕ್ತಿ ಅವ್ರಿಗೆ. ಆ ರೀತಿ ಫೋಟೋ ಆಸಕ್ತಿನ ಅವರು ಕುವೆಂಪು ಅವರ ಫೋಟೋಗಳನ್ನು ತುಂಬ ತೆಗೆದಿದ್ರಂತೆ. ಆ ಟೈಮಲ್ಲೆಲ್ಲ ನೆಗೆಟಿವ್ ಅಲ್ಲ ಫೋಟೋಸ್ ಎಲ್ಲ ಬರೋದು ಈ ಥರ ರೀಲಲ್ಲಿ, ಆ ನೆಗೆಟಿವ್ ರೀಲ್ಗಳೆಲ್ಲ ಬರ್ತಾಯಿತ್ತಲ್ಲ, ಕೆಲವೊಂದಿಷ್ಟು ಸರಿಯಾಗಿ ಬಂದಿಲ್ಲ ಅಂತ ಹೇಳ್ಬಿಟ್ಟು ಪೂರ್ಣಚಂದ್ರ ತೇಜಸ್ವಿ ಅವರು ಅವುಗಳನ್ನು ತೆಗೆದು ಹಾಕಿದ್ರಂತೆ. ಅವರು ಒಂದು ಕಡೆ ಬರೆದಿದ್ದಾರೆ, ಅವ್ರು ಬರೆದಿರುವಂಥ ಪತ್ರನ ಅಂಟಿಸಿದ್ದಾರೆ ಅಲ್ಲಿ, ನನ್ನಂಥ ಹುಚ್ಚ ಮತ್ತೊಬ್ಬನಿಲ್ಲ, ನನ್ನ ತಂದೆಯ ಮೌಲ್ಯಗಳು ನನಗೆ ಗೊತ್ತಾಗಲಿಲ್ಲ, ಅವರ ಫೋಟೋಗಳನ್ನು ನೆಗೆಟಿವ್ ಬಂದಿದೆ ಅಂತ ಕೆಲವೊಂದಿಷ್ಟನ್ನು ತೆಗೆದು ಹಾಕಿದ್ದೀನಿ, ಅವುಗಳು ಇವತ್ತಿಗಿದ್ದಿದ್ರೆ ತುಂಬ ಚೆನ್ನಾಗಿರ್ತಿತ್ತು, ತುಂಬ ಚೆನ್ನಾಗಿರೋ ಫೋಟೋಸ್ನ ನಾನು ಡಿಲೀಟ್ ಮಾಡಿದ್ದೀನಿ, ಅಂದರೆ ನೆಗೆಟಿವ್ನ ತೆಗೆದು ಹಾಕಿದ್ದೀನಿ ಅಂತ ಹೇಳ್ಬಿಟ್ಟು. ಪೂರ್ಣಚಂದ್ರ ತೇಜಸ್ವಿಯವರು ಆ ಟೈಮಲ್ಲಿ ಈ ರೀತಿಯ ಒಂದು ಫೋಟೋಗ್ರಫಿನ ಮಾಡಿದ್ರಲ್ಲ ಗುರು, ಇವತ್ತು ನಾನು ಹೇಳ್ತೀನಿ, ಈ ಥರ ಇರುವಂತಹ ಇಷ್ಟೊಂದು ಮುಂದುವರೆದಿರುವಂತಹ ಡಿಜಿಟಲ್ ಮಾಧ್ಯಮದಲ್ಲಿ, ಈ ಥರ ಡಿಜಿಟಲ್ ಯುಗದಲ್ಲಿ ಸತ್ಯವಾಗ್ಲೂ ಹೇಳ್ತೀನಿ, ಅಷ್ಟು ಕ್ಲಿಯರಾಗಿ ಫೋಟೋಸ್ಗಳನ್ನು ತೆಗಿಯೋಕ್ಕಾಗಲ್ಲ. ಅದು ಪೂರ್ಣಚಂದ್ರ ತೇಜಸ್ವಿ ಅವರು ತೆಗೆದಿದ್ದು ಅಥವಾ ಅದನ್ನು ಇವಾಗ ಗೌರ್ಮೆಂಟ್ ಕೈಯಲ್ಲಿ ಬಂದ ಮೇಲೆ ಅವುಗಳನ್ನು ಸ್ವಲ್ಪ ಎಡಿಟ್ ಮಾಡಿ ಹಾಕಿದ್ದು, ಅದು ಡಿಫ್ರೆಂಟ್, ಅದು ಬೇರೆಯೇ. ಬಟ್ ಅದರಲ್ಲಿರುವಂಥ ಚಿತ್ರಗಳು ಮಾತ್ರ ಪೂರ್ಣಚಂದ್ರ ತೇಜಸ್ವಿ ಅವರು ತೆಗೆದಿದ್ದಲ್ಲ, ಅದು ನನಗೂ ಗೊತ್ತಿಲ್ಲ. ಸ್ವಲ್ಪ ಒಂದಿಷ್ಟು ನೋಡಿದಾಗ ಕ್ಲೀನಾಗಿದೆ, ಅವುಗಳನ್ನೆಲ್ಲ ನೋಡಿದಾಗ ಎಡಿಟೆಡ್ ಅಂತ ಅನಿಸುತ್ತೆ. ಬಟ್ ಆದರೆ ಅಲ್ಲಿರುವಂತಹ ಫೋಟೋಗಳು ತೆಗೆದಿದ್ದು ಮಾತ್ರ ಪೂರ್ಣಚಂದ್ರ ತೇಜಸ್ವಿ ಅವರು. ಇಷ್ಟು ಕ್ಲಿಯರಾಗಿ ಫೋಟೋಗಳನ್ನು ಆ ಟೈಮ್ನಲ್ಲಿ ತೆಗಿಬೇಕಾಗಿತ್ತಲ್ಲ ಅವರು. ಈ ಫೋಟೋಗ್ರಫಿ ಬಗ್ಗೆ ಬರೆದಂಥ ಪತ್ರದಲ್ಲಿ ಮತ್ತೆ ಮುಂದುವರೆದು ಹೇಳ್ತಾರೆ, ಆ ಟೈಮಲ್ಲೆಲ್ಲ ನನಗೆ ಸಾಕಷ್ಟು ದುಡ್ಡುಗಳನ್ನು ಕೊಡ್ತಾ ಇರಲಿಲ್ಲ, ಅಥವಾ ಫೋಟೋಗ್ರಫಿ ಅನ್ನುವಂಥ ಹಾಬಿನ ಮಾಡಬೇಕು ಅಂದರೆ ತುಂಬ ಕಷ್ಟ ಇತ್ತಂತೆ ಆ ಟೈಮಲ್ಲಿ. ಅದು ತುಂಬ ದುಬಾರಿಯಾಗಿರುವಂಥ ಹಾಬಿ, ಎಲ್ಲ ಹಾಬಿಗಳಿಗಿಂತ ದುಬಾರಿ ಫೋಟೋಗ್ರಫಿ ಹಾಬಿ.
ಅದನ್ನು ಮೇಂಟೈನ್ ಮಾಡೋದಕ್ಕೆ ನನ್ನ ಕೈಯಲ್ಲಿ ಆಗ್ತಾ ಇರಲಿಲ್ಲ. ಆ ಮನೆಯಲ್ಲಿ ಕೊಟ್ಟಂಥ ಅಲ್ಪ ಸ್ವಲ್ಪ ಹಣನ ಅದನ್ನು ಬಳಸ್ಕೊಂಡ್ಬಿಟ್ಟು ನಾನು ಈ ಒಂದು ಫೋಟೋಗ್ರಫಿ ಹಾಬಿನ ಕಂಟಿನ್ಯೂ ಮಾಡೋದಕ್ಕೆ ಒಂದು ಕ್ಯಾಮ್ರಾನ ತಗೋತೀನಿ. ಅದು ಕ್ಯಾಮ್ರಾ 18 ರೂಪಾಯಿಗೆ ತಗೊಂಡಿದ್ದಂತೆ ಪೂರ್ಣಚಂದ್ರ ತೇಜಸ್ವಿಯವರು. ಆ ಟೈಮಲ್ಲಿ 18 ರೂಪಾಯಿಗೆ ಕ್ಯಾಮ್ರಾ ಬರ್ತಿತ್ತು, ಅದು ದುಬಾರಿಯಾಗಿತ್ತು. ಈ ಟೈಮಲ್ಲಿ 18 ರೂಪಾಯಿ ಎಲ್ಲ ಯಾವ ಲೆಕ್ಕ ಅಲ್ಲ ನಮಗೆಲ್ಲ. ಎಲ್ಲ ಹೊರಗಡೆ ಹೋದರೆ 100 200 ಖರ್ಚು ಮಾಡಿ ಬರ್ತೀವಿ. ಆದರೆ ಆ ಟೈಮಲ್ಲಿ 18 ರೂಪಾಯಿ ಕ್ಯಾಮ್ರಾ ತುಂಬಾ ದುಬಾರಿ ಆದಂಥ ಕ್ಯಾಮ್ರಾ ಅದು. ಅದರ ಹೆಸರು ಕೋಡರ್ ಬೇಬಿ ಬ್ರೌನಿ ಏನೋ ಇದೆ ಈ ಥರ ಅದರ ಹೆಸರು. ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ, ನಾನು ಹಾಕಿರ್ತೀನಿ, ಒಂದು ಬರೆದು ಹಾಕಿರ್ತೀನಿ. ಕೋಡರ್ ಬೇಬಿ ಬ್ರೌನಿ ಅಂತ ಹೇಳ್ಬಿಟ್ಟು ಅದರ ಹೆಸರು. ನನಗೆ 100% ನೆನಪಿದೆ, ಇದೇ ಇರ್ಬೋದು. ಆ ಕ್ಯಾಮ್ರಾಕ್ಕೆ 18 ರೂಪಾಯಿ ಕೊಟ್ಟು ಪೂರ್ಣಚಂದ್ರ ತೇಜಸ್ವಿಯವರು ತಗೊಂಡಿದ್ದು ಅಂತ ಒಂದು ಕ್ಯಾಮ್ರಾನ. ಇದೆಲ್ಲ ಟೂರಿಸಮ್ ಮಂತ್ಸ್ ಆಗಿರೋದ್ರಿಂದ ತುಂಬಾ ಶಾಲೆಯ ಮಕ್ಕಳೆಲ್ಲ ಬರ್ತಾರೆ. ಕಾಲೇಜಿನ ಹುಡುಗರು ಹುಡುಗಿಯರನ್ನು ತಗೊಂಡು ಆ ಕಾಲೇಜಿನ ಟೀಚರ್ಸ್ ಎಲ್ಲ ಪ್ರವಾಸಕ್ಕೆ ಬರುವಂಥ ಮಂತ್ಸ್ ಎಲ್ಲ ಇದು. ಡಿಸೆಂಬರ್ ಅಂದರೆ ಮೇನು ಪ್ರವಾಸಿ ತಾಣಗಳಲ್ಲಿ ಜಾಸ್ತಿ ಕಾಣೋದು ಸ್ಕೂಲ್ ಹುಡುಗರು, ಕಾಲೇಜ್ ಹುಡುಗರೇ. ನೋಡಿ, ಇಲ್ಲೂ ಕೂಡ ಎಷ್ಟು ಜನ ನಿಂತಿದ್ದಾರೆ ಕುವೆಂಪು ಅವರ ಮನೆನ ನೋಡೋದಕ್ಕೆ. ನನಗೆ ತುಂಬ ಇಷ್ಟ ಆಗುವಂತಹ ಕವಿಗಳಲ್ಲಿ Da Ra Bendre, Poornachandra Tejaswi ಅವರು. ಪೂರ್ಣಚಂದ್ರ ತೇಜಸ್ವಿ ಅವರು ಬಾಳ್ದಂಥ ಮನೆ, ಬದುಕಿದಂಥ ಮನೆ, ಕುವೆಂಪು ಅವರು ಬಾಳ್ದಂಥ ಮನೆ, ಬದುಕಿದಂಥ ಮನೆ. ಪೂರ್ಣಚಂದ್ರ ತೇಜಸ್ವಿ ಅವ್ರದ್ದು ಇನ್ನೊಂದು ಮನೆ ಇದೆ ಅಂತೆ, ಅಂದರೆ ಪೂರ್ಣಚಂದ್ರ ತೇಜಸ್ವಿ ಅವರು ಬದುಕಿದ್ದು. ಆ ಮನೆ ಎಲ್ಲಿದೆ ಅಂತ ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ ಪ್ಲೀಸ್. ಅದನ್ನು ನಾನು ಹೋಗಬೇಕು ಅಂತ ತುಂಬ ಆಸೆ ಇದೆ ನನಗೆ. ಅದಕ್ಕೆ ಸಾಧ್ಯವಾದರೆ ಅದಕ್ಕೂ ಕೂಡ ಹೋಗ್ತೀನಿ. ನಿಮಗೆ ಅದರದ್ದು ವ್ಲಾಗ್ಸ್ನ ಈ ಒಂದು ಚಾನಲಲ್ಲೇ ಹಾಕಿರ್ತೀನಿ, ಅದನ್ನು ಕೂಡ ನೀವು ನೋಡ್ಬೋದು. ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಇದು ಬಂದ್ಬಿಟ್ಟು ಪೂರ್ಣಚಂದ್ರ ತೇಜಸ್ವಿ ಅವರ ಮನೆ. ಮತ್ತು ಈ ಕಡೆ ಕಾಣ್ತಾ ಇರೋದು ಕೃಷಿ ಸಲಕರಣೆಗಳು, ಅಂದರೆ ಅಗ್ರಿಕಲ್ಚರ್ ಏನೇನು ಬೇಕಾಗ್ತಿತ್ತು ಆ ಎಕ್ವಿಪ್ಮೆಂಟ್ಸ್ಗಳು ಇದ್ದಂಥ ಜಾಗ ನೋಡಿ. ಸ್ಟಾರ್ಟಿಂಗಲ್ಲಿ ಬರ್ತಾ ಇದ್ದಂಗೆ ಈ ಕಡೆ ನಮಗೆ ಇದೆಲ್ಲ ಪೈಪ್ಸ್ ಈಗಿಂದು. ಇದು ನೋಡಿ, ಇದು ಟೇಬಲ್ ಥರ ಇದೆಯಲ್ಲ, ಇದು ಬಂದ್ಬಿಟ್ಟು ಆ ಕಾಲದ್ದು, ಇದು ಪೆಟ್ಟಿಗೆ, ಇದು ಆ ಕಾಲದ್ದು. ಇದು ಎತ್ತಿನ ಗಾಡಿ, ಇದು ಎತ್ತಿನ ಗಾಡಿ, ಕಮಾನಿನ ಗಾಡಿ. ಆ ಕಾಲದಲ್ಲೆಲ್ಲ ಸಾಮಾನ್ಯ ಜನರೆಲ್ಲ ಈ ರೀತಿ ಗಾಡಿ ಬಳಸೋಕೆ ಆಗ್ತಾನೆ ಇರಲಿಲ್ಲ. ಅವ್ರು ಬಳಸ್ತಾ ಇದ್ದಿದ್ದೆಲ್ಲ ಬರೀ ಈ ಥರ ಕಟ್ಟಿಗೆ ಕಾಣ್ತಾ ಇದೆಯಲ್ಲ, ಮೇಲ್ಗಡೆ ಕಮಾನ್ ಬಿಟ್ಟು ಬರೀ ಕಟ್ಟಿಗೆ ಕಾಣ್ತಾ ಇರುವಂಥ ಗಾಡಿನ ಮಾತ್ರ ಬಳಸ್ತಾ ಇದ್ರು. ಅದು ಮಧ್ಯ ಮಧ್ಯದಲ್ಲಿ ಹೋಲ್ ಇರ್ತೈತಿ. ಇದು ಕಂಪ್ಲೀಟಾಗಿ ಬಿದಿರನ್ನು ಹಾಕಿದ್ದಾರೆ. ಇದೆಲ್ಲ ತುಂಬ ಶ್ರೀಮಂತರು ಬಳಸುವಂಥ ಒಂದಷ್ಟು ಎತ್ತಿನ ಗಾಡಿಯ ನೋಟ ನೋಡಿ. ಇದು ಕುವೆಂಪು ಅವರು ಬಳಸಿದಂಥ ಎತ್ತಿನ ಗಾಡಿ ಅವ್ರ ಮನೆಯದು. ಇದು ಬೀಸು ಕಲ್ಲು. ಆ ಟೈಮಲ್ಲೆಲ್ಲ ಜೋಳ ಅಕ್ಕಿನೆಲ್ಲ ಇದರಲ್ಲಿ ಬೀಸ್ತಾ ಇದ್ರು, ಬೇಳೆ ಒಡೆಯೋಕ್ಕೆ ಬಳಸ್ತಾ ಇದ್ರು. ನಾವು ಚಿಕ್ಕವರಿರುವಾಗಲೆಲ್ಲ ನಮ್ಮ ಮನೆಯಲ್ಲೆಲ್ಲ ಬಳಸ್ತಾ ಇದ್ರು ಇದನ್ನು. ಇವತ್ತಿಗೂ ಕೂಡ ನಮ್ಮಮ್ಮ ಬೇಳೆ ಒಡೆಯೋದಕ್ಕೆ ಈ ಥರದ ಬೀಸುಕಲ್ಲನ್ನೇ ಬಳಸೋದು. ಇವತ್ತಿಗೂ ಇದೆ ನಮ್ಮ ಮನೆಯಲ್ಲಿ, ಒಂದಲ್ಲ ಎರಡೆರಡು ಇದೆ. ಇದು ಬಂದ್ಬಿಟ್ಟು ಅವರ ಒಂದಷ್ಟು ಕೃಷಿ ಸಲಕರಣೆಗಳು. ಇದೆಲ್ಲವೂ ಕೂಡ ನೋಡಿ ಗೋರುಮಣಿಯಂತೆ, ಅಂದರೆ ನಾವು ರಾಗೋಲ್ ಅಂತ ಕರಿತೀವಲ್ಲ, ಭತ್ತ ರಾಶಿ ಮಾಡುವಾಗೆಲ್ಲ ಇದರಿಂದ ಹಾಕಿ ಎಳಿತಾರೆ ಅದನ್ನು ಒಟ್ಟಿಗೆ ಸೇರಿಸೋದಕ್ಕೆ. ನೋಡಿ ದಾವಣಿ, ಆ ಕಡೆ ಬೇರುಕೋಲು. ಅದು ಎತ್ತಿನ ಗಾಡಿಗೆ ಅಥವಾ ನಾವೇನಾದರೂ ಹೊಲದಲ್ಲಿ ಉಳುಮೆ ಮಾಡಬೇಕಂದ್ರೆ ಈ ಥರ ಎತ್ತಿನ ಹೆಗಲ ಮೇಲಿಟ್ಟು ಅದಕ್ಕೆ ಹಗ್ಗ ಕಟ್ಟಿದರೆ ಇದು ನೇಗಿಲು ಹೊಡೆಯೋಕ್ಕೆ ಸಪೋರ್ಟ್ ಆಗುತ್ತೆ. ಅಂದರೆ ಎತ್ತು ಮುಂದೆ ಜಗ್ಗದಾಗ ಅದು ಎತ್ತಿನ ಹೆಗಲ ಮೇಲೆ ಇದ್ದರೆ ಇದನ್ನು ಅದಕ್ಕೆ ಕನೆಕ್ಟ್ ಮಾಡಿಬಿಟ್ಟು ಇದರಿಂದ ನೇಗಿಲು ಹೊಡಿತಾಯಿದ್ರು. ಮರದ ನೇಗಿಲೆಲ್ಲ ನಡೀತಾ ಇತ್ತ ಗುರು ಆ ಕಾಲದಲ್ಲಿ, ಮರದ ನೇಗಿಲದು. ಇದು ಕಬ್ಬಿಣದ ಒಂದಷ್ಟು ನೇಗಿಲಿನ ಸಾಮಾನುಗಳಿವೆಲ್ಲ ಚೆನ್ನಾಗಿದೆ ಇದು ಮಾತ್ರ. ಈ ಕಡೆ ನೋಡಿ, ಇದು ಬೀಳಿನ ಹೆಡಿಗೆ ಬುಟ್ಟಿಯಂತೆ, ಭತ್ತನ ಇದು ಮಾಡೋದಕ್ಕೆ ತಡಿಕೆ ಪಣತ. ಇದು ಬಂದ್ಬಿಟ್ಟು ಕಟ್ಟಿಗೆದು, ಇದು ಮರದ ಪಣತ ಅಂತೆ ನೋಡಿ. ಇದು ಬಳಪದ ಕಲ್ಲಿನ ಬಾನಿ, ಅಂದರೆ ಭತ್ತ ಹರಿಯೋದು ಇದರಲ್ಲಿ ಹಾಕ್ಬಿಟ್ಟು ಒನಕೆಯಿಂದ ಎತ್ತೆತ್ತಿ ಹಾಕ್ತಾ ಇರೋದಷ್ಟೇ ಭತ್ತನ. ಬಳಪದ ಕಲ್ಲಿನ ಗಡಿಗೆ, ಅದರಲ್ಲಿ ಹರಿಯೋದು, ಇದರಲ್ಲಿ ಹಾಕೋದು. ಬೀಸುಕಲ್ಲು ನೋಡಿ ಈ ರೀತಿ ಇರುತ್ತೆ. ಇದಕ್ಕೆ ಮೇಲ್ಗಡೆ ಒಂದು ಗೂಟ ಹಾಕ್ತಾರೆ, ಅದನ್ನು ಕೈಯಿಂದ ಸಪೋರ್ಟ್ ಮಾಡ್ಕೊಳ್ಳೋದಕ್ಕೆ ಹಿಡಿದು ಸುತ್ತ ಹಾಕ್ತಾರೆ. ಇದು ಮರದ ಪಣತ. ಈ ಮರದ ಪಣತ ಅಂದರೆ ಏನು ನಮ್ಗೆ ಗೊತ್ತಿಲ್ವಲ್ಲ, ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಇದು ನೋಡಿ ಒನಕೆ, ಭತ್ತ ಹರಿಯೋ ಒನಕೆಗಳಿವೆಲ್ಲ. ಇದು ಬೆಲ್ಲದ ಮಣಿಗೆ, ಅಂದರೆ ಬೆಲ್ಲ ಅವಾಗೆಲ್ಲ ಈ ಥರ ಫ್ಯಾಕ್ಟ್ರಿಗಳಿರಲಿಲ್ಲ, ಅಂದರೆ ಕಾರ್ಖಾನೆಗಳಿರಲಿಲ್ಲಲ್ಲ. ಕಬ್ಬು ಬೆಳೆದ್ರೆ ಕಬ್ಬನ್ನು ಅವರ ಹೊಲದಲ್ಲೇ ಒಂದಷ್ಟು ಗಾಣ ಅಂತ ಮಾಡ್ತಾರೆ. ಗಾಣ ಅಂತ ಮಾಡಿಬಿಟ್ಟು ಬೆಲ್ಲನ ಅಲ್ಲೇ ತಯಾರು ಮಾಡಿ ಆ ಬೆಲ್ಲದ ಒಂದಷ್ಟು ಈ ಥರ ಮಣೇಲಿ ಹಾಕ್ತಾರೆ. ಮಣೇಲಿ ಹಾಕಿ ಅದಕ್ಕೆ ಶೇಪ್ ಕೊಡೋದು ಬೆಲ್ಲನ. ಅದು ಹಾಕ್ಬೇಕಾದ್ರೆ ಬಿಸಿ ಇರುತ್ತೆ, ಮತ್ತು ಅದೇ ರೀತಿ ಸ್ವಲ್ಪ ಲೂಸ್ ಆಗಿರುತ್ತೆ. ಅದನ್ನು ಇದರಲ್ಲಿ ಹಾಕಿದಾಗ ಒಂದಷ್ಟು ಸಮಯ ಕೊಡ್ತಾರೆ ಇದರಲ್ಲಿ ಹಾಕಿಟ್ಟು, ಆಮೇಲೆ ಅದು ಒಂದು ಶೇಪ್ ತಗೊಳುತ್ತೆ ಬೆಲ್ಲ. ನೀವು ಇವಾಗ ನೋಡಿರ್ತೀರ, ಈ ಥರ ಬೆಲ್ಲದ್ದು ಚಿಕ್ಕ ಚಿಕ್ಕ ಕಲ್ಲುಗಳ ರೀತಿಯಲ್ಲಿ ಚಿಕ್ಕ ಚಿಕ್ಕದಾಗಿ ಬೆಲ್ಲ ಬರ್ತಾ ಇರುತ್ತಲ್ಲ, ಅದನ್ನು ಈ ರೀತಿನೇ ತಯಾರು ಮಾಡ್ತಾ ಇದ್ದಿದ್ದು ಆ ಟೈಮಲ್ಲಿ. ಇದರಲ್ಲಿ ಹಾಕ್ಬಿಟ್ಟೆ. ಈ ಕಡೆ ಏನಿದೆ, ಈ ಕಡೆ ಬಾಗಿಲಿದೆ ಹಳೇದು, ಬಿಟ್ಟರೆ ಏನಿಲ್ಲ. ಇದು ನೋಡ್ತಾ ಇದ್ದೀರಲ್ಲ, ಇದೆಲ್ಲವೂ ಕೂಡ ಹಿಟ್ಟು ಕುಟ್ತಾ ಇದ್ದಂಥ ಮರಿಗೆಗಳು. ಇದರಲ್ಲಿ ಹಿಟ್ಟು ಕುಟ್ತಾ ಇದ್ರಂತೆ ಆ ಟೈಮಲ್ಲಿ. ಹಿಟ್ಟನ್ನ ಇದರಲ್ಲಿ ಹಾಕಿ ಜೋಳ ಗೋಧಿ ಏನು ಬೇಕೋ ಅದನ್ನು ಹಾಕಿಬಿಟ್ಟು ಇದರಲ್ಲಿ ಹಾಕಿ ಕುಟ್ಟೋದು. ಆ ಒನಕೆಗಳಿಂದ, ಅಲ್ಲಿ ಕಾಣ್ತಾ ಇದೆಯಲ್ಲ ಆ ಒನಕೆಗಳಿಂದ ಇದನ್ನು ಹಾಕಿ ಕುಟ್ಟೋದು. ಇಬ್ಬರು ಮೂರು ನಾಲ್ಕು ಜನ ಒಟ್ಟಿಗೆ ನಿಲ್ತಾ ಇದ್ರು ಕುಟ್ಟೋದಕ್ಕೆ. ಹಳೆಯ ಕಾಲದ ಔಷಧಿ ಮಿಷಿನ್ ಅಂತ ನೋಡಿ. ಹೊಲ ಕೊಡಿಯೋಕ್ಕೆ ಇವಾಗ ನಾವೆಲ್ಲ ಅತ್ಯಾಧುನಿಕ ಔಷಧಿ ಮಿಷಿನ್ಗಳನ್ನು ಯೂಸ್ ಮಾಡ್ತೀವಿ, ಆದರೆ ಆ ಕಾಲದಲ್ಲಿ ನೋಡಿ ಈ ಥರ ಇತ್ತು. ಅದಕ್ಕೆ ಗುರು ಆ ಕಾಲದಲ್ಲಿ ಜನ ಅಷ್ಟು ಏಜ್ ಆದರೂ ಕೂಡ ಗಟ್ಟಿಯಾಗಿರ್ತಾಯಿದ್ರು. ಈ ಥರದ ಕೆಲಸಗಳನ್ನೆಲ್ಲ ಮಾಡ್ತಾಯಿದ್ರಲ್ಲ, ಏನು ಮಾಡಿದ್ರು ಕೂಡ ಅವ್ರ ಕೈಯಿಂದನೇ ಮಾಡಬೇಕು. ಅವರೇ ಭತ್ತ ಕುಟ್ಟಬೇಕು, ಅವರೇ ಇದನ್ನೆಲ್ಲ ಔಷಧಿನ ಹೊಡಿಬೇಕು. ಮತ್ತು ಈ ಥರ ಹೊಲನ ಉಳುಮೆ ಮಾಡೋದಕ್ಕೂ ಕೂಡ ಎತ್ತುಗಳು ಬಳಸಬೇಕು. ಅವರು ಎತ್ತುಗಳಿಂದ ಅವರೇ ಹೋಗಬೇಕು. ಹೀಗಾಗಿ ಅವರು ತುಂಬಾ ಗಟ್ಟಿ ಇರ್ತಿದ್ರು. ಬಿಸಿಲು ಮಳೆ ಗಾಳಿ ಏನೂ ನೋಡ್ತಾ ಇರಲಿಲ್ಲ. ಅದಕ್ಕೆ ಅಷ್ಟು ವರ್ಷ ಬದುಕಿದ್ರು ಕೂಡ ಕೊನೆಯವರೆಗೂ ಗಟ್ಟಿಯಾಗಿ ಬದುಕ್ತಾಯಿದ್ರು. ಗುರು ನೋಡಿದ್ರಲ್ಲ, ಇದಾಗಿತ್ತು ಕುವೆಂಪು ಅವರ ಒಂದು ಮನೆಯ ಲಾಗು. ಇವಾಗ ನಾನು ಇಲ್ಲಿಂದ ಕುವೆಂಪು ಅವರ ಒಂದು ಸ್ಮಾರಕದ ಹತ್ರ ಹೋಗ್ತಾ ಇದ್ದೀನಿ. ಕುವೆಂಪು ಅವರ ಸ್ಮಾರಕ ಮತ್ತು ಪೂರ್ಣಚಂದ್ರ ತೇಜಸ್ವಿ ಅವರ ಸ್ಮಾರಕ ಎರಡೂ ಕೂಡ ಇದೆ. ಅಲ್ಲಿಗೆ ಹೋಗ್ತೀನಿ, ಬನ್ನಿ. ನೋಡಿ, ಇದು ಬಂದ್ಬಿಟ್ಟು ಕವಿಶೈಲಕ್ಕೆ ಹೋಗುವಂಥ ದಾರಿ, ಅಂದರೆ ಸ್ಮಾರಕಕ್ಕೆ ಹೋಗುವಂಥ ದಾರಿ. ಬನ್ನಿ, ಇವಾಗ ನಾನು ಅಲ್ಲಿಗೆ ಹೋಗ್ತೀನಿ, ಅಲ್ಲಿಗೆ ಹೋಗಿ ಸಿಗ್ತೀನಿ. ಸೊ ಗೈಸ್ ನೋಡಿ, ಇವಾಗ ಸ್ಮಾರಕದ ಕಡೆ ಹೋಗ್ತಾ ಇದ್ದೀನಿ. ಇದೊಂಥರ ಮಿನಿ ಟ್ರೆಕ್ಕಿಂಗ್ ಥರ ಇದೆ ಗುರು. ಈ ಥರ ಹತ್ಕೊಂಡು ಹೋಗ್ಬೇಕೀಗ. ದನಗಳ ಸಾಮ್ರಾಜ್ಯ ಇದೆಲ್ಲ, ಕಾಡು ಪ್ರದೇಶ ಅಲ್ಲ ನೋಡಿ. ಆಕಳುಗಳೆಲ್ಲ ಇಲ್ಲೇ ಮೇಯ್ತಾ ಇದೆ.
ಸೊ ಗೈಸ್, ದಾರಿ ನೋಡಿ ಇದು ಯಾವ ರೀತಿ ಇದೆ ಅಂತ. ಈ ಥರ ಕಲ್ಲು ಬಂಡೆಗಳಿದೆ ಎರಡು, ಆ ಕಡೆ ಈ ಕಡೆ. ಮೇಲ್ಗಡೆ ಕಲ್ಲು ನೆಟ್ಟಿದ್ದಾರೆ ಅದಕ್ಕೆ ಚಾವಣಿ ಥರ. ಈ ದಾರಿ ಮಾತ್ರ ಚೆನ್ನಾಗಿದೆ. ಕಲ್ಲುಗಳ ಹಸಿ, ಕಲ್ಲುಗಳ ಮೇಲೆ ನಡ್ಕೊಂಡು ಹೋಗೋದು. ಅದಕ್ಕೇನು ಸಿಮೆಂಟ್ ಇಲ್ಲ, ಮಣ್ಣಿಲ್ಲ, ನ್ಯಾಚುರಲ್ ಆಗಿ ಬಿಟ್ಟಿದ್ದಾರೆ. ಅಲ್ಲಿಂದ ನಡ್ಕೊಂಡು ನಡ್ಕೊಂಡು ಬಂದೆ ಗುರು. 1 ಕಿಲೋಮೀಟ್ರ್ ಆಗ್ಬೋದೇನೋ, ಇನ್ನೂ ಅದಕ್ಕಿಂತ ಕಡಿಮೆ ಆಗ್ಬೋದು. ನಾನು ಗುಡ್ಡ ಹತ್ತೋ ಥರ ಹತ್ತಿದ್ದೀನಲ್ಲ, ಅದಕ್ಕೆ ಜಾಸ್ತಿ ಅನಿಸಿದೆ ನನಗೆ. ಇದು ನೋಡಿ ಯಾವ ರೀತಿ ಇಟ್ಟಿದ್ದಾರೆ, ಕಲ್ಲುಗಳನ್ನು ಜೋಡಿಸ್ತಾ ಇದ್ದ ರೀತಿ ನೋಡಿ. ಈ ಕಡೆ ಸ್ವಲ್ಪ ಕಪ್ಪು ಕಲ್ಲುಗಳು ಜಾಸ್ತಿ. ಮಳೆ ಆಗುವ ಪ್ರದೇಶ, ಕರಿಕಲ್ಲು ಪ್ರದೇಶ. ಕವಿ ಶೈಲದ ಕಲಾಕೃತಿಗಳ ಶಿಲ್ಪಿ ಕಲಾವಿದ KT Shivaprasad ಅಂತ ನೋಡಿ. ಇದನ್ನೆಲ್ಲ ತಯಾರು ಮಾಡಿದ್ದು KT ಶಿವಪ್ರಸಾದ್ರವರು. ಗುರು, ಇಷ್ಟೊತ್ತು ನಾವು ಕುವೆಂಪು ಅವರ ಮನೆನ ನೋಡಿದ್ವಿ. ಇವಾಗ ಅವರ ಒಂದು ಸ್ಮಾರಕ ಇದು. ಕುವೆಂಪು ಅವರ ಸ್ಮಾರಕದ ಹತ್ರ ಬಂದಿದ್ದೀವಿ ನೋಡಿ. ಒಳಗಡೆ ಬರ್ತಾ ಇದ್ದಂಗೆ ಈ ಥರ ಕಲ್ಲುಗಳ ಮೇಲೆ ಕಲ್ಲುಗಳನ್ನು ಇಟ್ಟಿದ್ದಾರಲ್ಲ, ಇದು ನಮ್ಮನ್ನು welcome ಮಾಡುತ್ತೆ. ಇದು ಬಂದ್ಬಿಟ್ಟು ಕವಿಗಳ ಸಮಾಧಿ. ಇದು ಕುವೆಂಪು ಅವರ ಸಮಾಧಿ. ಹುಟ್ಟಿದ್ದು 29/12/1904, ಅಂದರೆ 1904. ಇವರು ಮರಣ ಹೊಂದಿದ್ದು 11/11/1994, ಅಂದರೆ 90 ವರ್ಷ ಬದುಕಿದಂತಹ ಕವಿಗಳು. ಇದೆಲ್ಲವೂ ಕೂಡ ಕಾಡು, ಸುತ್ತಮುತ್ತಲೂ ಕೂಡ ಒಂದೇ ಒಂದು ನರ ಫೀಲ್ಡ್ ಇಲ್ಲ. ಇಲ್ಲಿ ಬರೋ ಜನ ಮಾತ್ರ, ಪ್ರವಾಸಿಗರು ಮಾತ್ರ ಇಲ್ಲಿ.